ಚಿಕ್ಕಬಳ್ಳಾಪುರದಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಜಾಗೃತಿ ಜಾಥಾ ಇಂದು ಹಮ್ಮಿಕೊಳ್ಳಲಾಗಿತ್ತು. ಸಮಾಜ ಸೇವಕ ರಾಮಣ್ಣ ಅವರಿಂದ ಉಚಿತ ಹೆಲ್ಮೆಟ್ ವಿತರಣೆ ಮಾಡಲಾಯಿತು. ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು, ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹಸಿರು ಬಾವುಟ ತೋರಿಸುವ ಮೂಲಕ ಜಾಗೃತಿ ಜಾಥಾಗೆ ಚಾಲನೆ ನೀಡಿದರು. ಜಿಲ್ಲಾ ನ್ಯಾಯಾಲಯ ಆವರಣದಿಂದ ಹೊರಟ ಜಾಥಾ ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಗೃತಿ ಮೂಡಿಸಿ ಶಿಡ್ಲಘಟ್ಟ ವೃತ್ತದಲ್ಲಿ ಹೆಲ್ಮೆಟ್ ಹಾಕದೆ ಬೈಕ್ ಓಡಿಸುತ್ತಿದ್ದ ಸವಾರರಿಗೆ ಹೋಟೆಲ್ ರಾಮಣ್ಣ ನೀಡಿದ ಉಚಿತ ಹೆಲ್ಮೆಟ್ಗಳನ್ನು ನೀಡಿ ಪ್ರತಿದಿನ ಹೆಲ್ಮೆಟ್ ಧರಿಸಿ ರಸ್ತೆಗೆ ಬರಬೇಕು, ಇಲ್ಲದಿದ್ದರೆ ದಂಡ ವಿಧಿಸಿ ಪ್ರಕರಣ ದಾಖಲಿಸುವುದಾಗಿ ಎಚ್ಚರಿಕೆ ನೀಡಿದರು. ಈ ವೇಳೆ ಮಾತನಾಡಿದ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ, ರಸ್ತೆ ನಿಯಮ ಪಾಲಿಸಿದರೆ ಮಾತ್ರ ವಾಹನ ಸವಾರರ ಜೀವ ಮತ್ತು ಜೀವನ ಎರಡೂ ಸೇಫ್ ಆಗಿ ಇರುತ್ತದೆ ಎಂದರು. ಸಮಾಜ ಸೇವಕ ರಾಮಣ್ಣನಂತವರು ಹೆಲ್ಮೆಟ್ ದಾನ ಮಾಡುತ್ತಿದ್ದಾರೆ. ಅಂತಹವರ ಕಾಳಜಿಗಾದ್ರೂ ಹೆಲ್ಮೆಟ್ ಧರಿಸಿ. ಹೆಲ್ಮೆಟ್ ಸಿಗದಿದ್ದವರು ನೀವೇ ಪಾವತಿಸಿ ಹೆಲ್ಮೆಟ್ ಖರೀದಿಸಿ ಧರಿಸಿ. ಇದರಿಂದ ನಿಮ್ಮ ಜೀವದ ಜೊತೆಗೆ ನಿಮ್ಮನ್ನ ಅವಲಂಬಿಸಿರುವ ಕುಟುಂಬವೂ ಸುಖವಾಗಿರುತ್ತದೆ ಎಂದರು.
ಹೋಟೆಲ್ ರಾಮಣ್ಣ ಅವರು 3 ಹೆಲ್ಮೆಟ್ ಅನ್ನು ವಿತರಣೆ ಮಾಡಿದ್ದಾರೆ ಸಾರ್ವಜನಿಕರಿಗೆ. ಅವ್ರದ್ದು ಒಂದೇ ಉದ್ದೇಶ, ಯಾಕಂದ್ರೆ ಅವರು ಹೇಳ್ಬೇಕು ಅಂದ್ರೆ ಒಂದು ಸಾರ್ವಜನಿಕ, ಅವರು ಸಾರ್ವಜನಿಕರಾಗಿದ್ದು ಮಿಕ್ಕಿದವ್ರಿಗೆಲ್ಲ ಬಂದು ಒಂದು ಹೆಲ್ಮೆಟ್, 100 ಹೆಲ್ಮೆಟ್ ಅಷ್ಟು ಕೊಡ್ಬೇಕಂದ್ರೆ ಅವ್ರ ಇಂಟೆನ್ಷನ್ಸ್ ನೋಡಿ, ಅವ್ರ ಜನರ ರಕ್ಷಿಸಕ್ಕೆ, ಅವ್ರ ವಾಹನ ಯಾರು ಓಡಿಸ್ತಾರಲ್ಲ ಅವ್ರ ಜೀವನ ರಕ್ಷಣೆ ಮಾಡಕ್ಕೋಸ್ಕರ ಈ ತರ ಚಿಕ್ಕ ಪುಟ್ಟ ಏನಾದ್ರು ಆಕ್ಸಿಡೆಂಟ್ ಆದ್ರೂ ಕೂಡ ಅವ್ರು ಕೊಟ್ಟಿರೋ ಹೆಲ್ಮೆಟ್ ಇಂದ ಡೆಫಿನೆಟ್ ಆಗಿ ಎಷ್ಟೋ ಜನ ಪ್ರಾಣನೂ ಕೂಡ ಉಳಿಯುತ್ತೆ. ಅವ್ರು ಯಾರು ಹಾಕೊಂಡಿದ್ದಾರೆ ಅವ್ರ ಪ್ರಾಣ ಕೂಡ ಉಳಿಯುತ್ತೆ. ಅದಕ್ಕೆ ಅವ್ರ ಉದ್ದೇಶ ಅಟ್ಲೀಸ್ಟ್ ನೋಡ್ಕೊಂಡು ನಾನು ಯಾರ್ಯಾರಿಗೋ ಹೆಲ್ಮೆಟ್ ಅವ್ರ ಕಡೆಯಿಂದ ಸಿಕ್ಕಿರೋದಿಲ್ವೋ ಅಂತವ್ರು ಪ್ಲೀಸ್ ನೀವು ನಿಮ್ಮ ಸ್ವಂತ ಹಣದಿಂದ ಪರ್ಚೇಸ್ ಮಾಡ್ಕೊಂಡು ಹೆಲ್ಮೆಟ್ ಹಾಕೊಳ್ಳಿ. ಅದನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ.
ಜಾಥಾ ನಡೆಸುತ್ತಿದ್ದ ವಿದ್ಯಾರ್ಥಿಗಳೊಂದಿಗೆ ಹೆಜ್ಜೆ ಹಾಕಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಮಾತನಾಡಿ, ಸಮಾಜ ಸೇವಕ ರಾಮಣ್ಣನಂತಹ ದಾನಿಗಳು ಸಾರ್ವಜನಿಕರ ಜೀವನದ ಬಗ್ಗೆ ವಹಿಸಿದ ಕಾಳಜಿ ಎಲ್ಲರೂ ವಹಿಸಬೇಕು. ಬೈಕಿನಲ್ಲಿ ಮೂವರನ್ನ ಕೂರಿಸಿ ಚಲಾಯಿಸುವುದು, ಸಿಗ್ನಲ್ ಜಂಪ್ ಮಾಡುವುದು, ಸೀಟ್ ಬೆಲ್ಟ್ ಧರಿಸದೇ ಇರುವುದು, ವೀಲಿಂಗ್ ಮಾಡಿ ಸಿಕ್ಕಿ ಹಾಕಿಕೊಳ್ಳುವುದು ದಂಡಕ್ಕೆ ಆಹ್ವಾನ ನೀಡಿದಂತಾಗುತ್ತದೆ ಎಂದರು. ರಸ್ತೆ ಸುರಕ್ಷತಾ ಮಾಸಾಚರಣೆ ಜಾಗೃತಿ ಜಾಥಾದಲ್ಲಿ ಬೆಸ್ಟ್ ಪಿಯು ಕಾಲೇಜು ಮತ್ತು ಗೋಲ್ಡನ್ ಗ್ಲಿಮ್ಸ್ ಕಾಲೇಜು ವಿದ್ಯಾರ್ಥಿಗಳು, ಮೂರನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಶ್ರೀಧರ್, ನ್ಯಾಯಾಧೀಶರಾದ ಸವಿತಾ ಕುಮಾರಿ, ಲತಾ ಕುಮಾರಿ, ಕಾನೂನು ಸೇವಕರಾದ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಶಿಲ್ಪಾ, ವಕೀಲರ ಸಂಘದ ಕಾರ್ಯದರ್ಶಿ ವೆಂಕಟೇಶ್, ಪರಿಸರ ಪ್ರೇಮಿ ಗುಂಪು ಮರದ ಆನಂದ್ ಮತ್ತಿತರರು ಈ ಸಮಯದಲ್ಲಿ ಹಾಜರಿದ್ದರು. N Ambareesh, CTV news, Chikkaballapur.